ಇಲ್ಲಿ ಒಬ್ಬರು ಮನಗಂಡ ಸ್ಪೆಷಲ್ ಲಾಯರ್ ಅದಾರ, ಅವ್ರಿಗೆ ಇಂಟರ್ನ್ಯಾಷನಲ್ ಲಾಯರ್ ಅದಾರ ಅವರು.
ಯಾರ ಚಲೋ ಲಾಯರ್ ಕೊಡ್ಬೇಕು ನಾವು.
ಅವ್ರಿಗೆ ಹೇಳಿನಿ ಹೆಂಗಾರ ಮಾಡಿ ಒಟ್ಟು ಬೇಲ್ ತೊಗೊಳದೆ ಈ ಸಲ ಹೊರಗೆ ಬಂದೇ ಬಿಡೋಣ ಬಾ ಬಾನೇ ತರ ಸುಮ್ಮನೆ ಹ್ಞೂ ಆಗಿದ್ದ ಅಲ್ಲಿ ಬರ್ರಿ ಸರ್ ಮಾತಾಡಿ ಈ ಸಲ ಬೇಲ್ ರೆಡಿ ಮಾಡ್ಕೊಂಡು ಹೋಗ್ಬಿಡು.
ಸಾಕಾಗ್ಯದ, ಮಕ್ಕಳು ಬೇಕು ನಮಗೆ. ಯಾರು ವಕೀಲ್ರು ನಾ ನೋಡಿಲ್ಲ.
ಅವರು ಇಂಟರ್ನ್ಯಾಷನಲ್ ವಕೀಲರು, ದೊಡ್ಡ ಸರ್ ಸೀನಿಯರ್ ಅದಾರ ಅವರು.
ಏನ್ಲ ಇದೆ?
ಯಾಕೆ ಯಾಕೆ
ಯಾಕ್ರಿ?
ಭಾರಿ ಫೇಮಸ್ ವಕೀಲರು ಅದಾರ ಅವರು.
ಏನು ಏನು ವಿಚಾರ ಹೇಳಿ. Yes gentlemans, what can I do for you?
ಹೌದಾ?
ಭಾರಿ ಫೇಮಸ್ ವಕೀಲರು ಅದಾರ ಅವರು.
ಏನು ಮ್ಯಾನ್, ಏನು ವಿಚಾರ ವಿಚಾರ ಹೇಳಿ,
ಹ್ಞೂ ಸರ್, ಕನ್ನಡ ಮಾತಾಡ್ರಿ ಸರ್, ಕನ್ನಡ ಮಾತಾಡಿದ್ರು
ವಿಚಾರ ಹೇಳಿ, ಏನು ಸಮಸ್ಯೆ ಏನು ಹೇಳಿ, ಸಮಸ್ಯೆ ಹೇಳಿ.
ನಮ್ಮ ಮಕ್ಕಳದು ಹಿಂಗೆ ಹಿಂಗೆ ಆಗಿತ್ರೆ
ಹಾಂ,
ಸ್ವಲ್ಪ ಬೇಲ್ ಬೇಕಾಗಿ ಸರ್, ಅವ್ರನ್ನ ಹೊರಗೆ ಕರ್ಕೊಂಡು ಹೋಗ್ಬೇಕು.
ಬೇಲ್ ಬೇಕಾಗಿತ್ತು, ಬೇಲ್ ಹೊರಗೆ ಕರ್ಕೊಬ್ರಿ
ಓಹೋ, ಜನ ಅರೆಸ್ಟ್ ಮಾಡಿದಾರ ಪೊಲೀಸರು?
ಹ್ಞೂ ಸರ್.
ಏನು ಏನು ಕೇಸಾಗಿದೆ?
ಸರ್. ನಮ್ಮ ಮಕ್ಕಳು ಟಿಕ್ ಟಾಕ್ ವಿಡಿಯೋಸ್ ಮಾಡ್ತಾರೆ.
ಹಾಂ, ವಿಡಿಯೋ ಮಾಡ್ತಾರೆ ಸರ್.
ಹಾಂ
ವಿಡಿಯೋ ಮಾಡಾಗ ಸ್ವಲ್ಪ ಗ್ಲಾಮರಸ್ಸಾಗಿ ಮಾಡಿಬಿಟ್ಟಾರ.
ಹಾಂ,
ಅದಕ್ಕೆ ಪೊಲೀಸ್ ಹಿಡ್ಕೊಂಡು ಹೋಗ್ಯಾರ.
ಅರೆಸ್ಟ್ ಮಾಡಿದ್ರು.
ಬೇಲ್ ಹಾಕ್ಬೇಕಿತ್ತು.
ಆಯಿತು, ಮಾಡೋಣ, ಹಾಕ್ತೀನಿ ಹಾಕ್ತೀನಿ.
ಹಾಕ್ತೀರ? ನಾ ಎಷ್ಟೇ ಖರ್ಚಾಗ್ಲಾಕ್ರಿ, ಮಕ್ಕಳು ಹೊರಗೆ ಬರ್ಬೇಕು.
ಇಲ್ಲ, ರೀಸನಬಲ್ ಇರ್ತದೆ ಫೀಸು, ಅಡ್ವೊಕೇಟ್ ಫೀಸ್ ರೀಸನಬಲ್ ತೊಗೊತೀವಿ ನಾವು, ಅದೇನೇ ಮ್ಯಾಂಡೇಟ್ ಇರ್ತದೆ ಅದು.
ಹಾಂ
ತೋರಿ ಸರ್, ಎಕ್ಸ್ಟ್ರಾ ತೋರ್ಬೇಕಾದ್ರೆ ನಮ್ಮ ಕಡೆ ರೊಕ್ಕ ಭಾಳ ಅದಾವ.
ಹಾಂ, ಓಕೆ ಓಕೆ, ಮಾಡ್ಸೋಣ
ಸರ್, ನೀವು ಎಷ್ಟು ತಗೋತೀರಿ ತೋರಿ, ಒಟ್ಟು ನಮ್ಮ ಹುಡುಗರು ಹೊರಗೆ ಬರೋರು.
ಮಾಡ್ಸೋಣ.
ಟಿಕ್ ಟಾಕ್ ವಿಡಿಯೋ ಮಾಡ್ಯಾರ ಅವ್ರು, ಏನು ಅಂಥದ್ದು ಇದು ಮಾಡಿಲ್ರಿ, ಒಳ್ಳೆ ಚಲೋ.
ನನ್ನ ಮಗ ಅಂತವಲ್ರಿ ಅವರು.
ಅಲ್ರಿ, ಪೋ
ಬೇಕಾದಾಗ ಬಗ್ಗ್ಯಾರೆ, ಈಗ ಹರಡಕತ್ತಾವ ಬಗ್ದವರು.
ಈಗ ಸೌಕರ್ಯ ಏನು ಪೊಲೀಸರು ಅವರು ಹೆಂಗೆ ಅನುಕೂಲ ಆಗ್ತದೆ ಹೆಂಗೆ ಮಾಡಿರ್ತಾರೆ.
ಹ್ಞೂ ಸರ್, ಹ್ಞೂ
ಪೊಲೀಸರು ಚಾರ್ಜ್ ಶೀಟ್ ಏನಿದೆ, ಏನು ಹಾಕಿದ್ದಾರೆ, ಏನೆಲ್ಲ ಸರ್ಟಿಫಿಕೇಟ್ ಕಾಪಿ ತೆಗೆದು ನೋಡ್ತೀನಿ.
ಹ್ಞೂ ಸರ್. ಇದು ಹೆಂಗಾಗ್ಯದ ಅಂದ್ರೆ ಸರ್, ನಮ್ಗೆ ಆಗ್ಲಾರ್ದವ್ರು ಪೊಲೀಸ್ರು ಹೇಳಿ ಮಾಡ್ಸ್ಯಾರ ನೋಡಿ ಸರ್.
ಅಲ್ಲ, ಮತ್ತು ಆಗ್ಲಾರ್ದಾರ ಕಂಪ್ಲೇಂಟ್ ಕೊಟ್ಟಾಗ ಮಾಡೋದಾಗಿರೋದು ಅದು.
ಹಾಂ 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 ಸರ್.
ಅದು ಯಾವ ಆಗಿದೆ, ಏನು ಎಂತು ಅದೆಲ್ಲ ನಾನು ನೋಡಬೇಕು, ಎಷ್ಟು ಡಿಲೇ ಆಗಿದೆ.
ಹೆಂಗಾರ ಮಾಡಿ ಬೇಲ್ ಕೊಡಿಸ್ರಿ ನಮಗೆ, ಹೇಳ್ತೋಡ್ರಿ. ನಾ ಸಾಕಾಗ್ಯದ ನನಗೆ.
ಏ ಏನು ರೀ ಇದು ಹಂಗೆ ಯಾಕೆ ಹೇಳ್ತೀರಿ ನೀವು? This is advocate office. See ನೋಡ್ರಿ, ಬೇಲ್ ಅಂದ್ರೆ ಹಿಂಗೆ ತಂದು ಕೊಡೋದಲ್ಲ, ಅದೆಲ್ಲ ಇನ್ವೆಸ್ಟಿಗೇಷನ್ ಏನಾಗಿದೆ ಎಲ್ಲ ತಗೋ.
ನಾ ಬೇಕ್ರಿ ಬೇಲ್ ಈಗ.
ಏ ಹೇಗಲ್ರಿ, ಸರ್ಟಿಫಿಕೇಟ್ ಕಾಪಿ ಎಲ್ಲ ತೆಗಿಸ್ಕೋಬೇಕು, ಎಲ್ಲ ತೆಗಿಸಿ ಎಲ್ಲ ಡ್ರಾಪ್ ಮಾಡಬೇಕು, ಆಮೇಲೆ ಹಾಕಬೇಕು ಕೋರ್ಟ್ಗೆ.
ಮತ್ತ ತ್ರಾಸ್ ತ್ರಾಸ್ ನನಗೈತ್ರಿ, ತ್ರಾಸ ಇಲ್ಲಿ.
ತ್ರಾಸು ಇದೆ ಅಂದರೆ ಮತ್ತೆ ಆಗ್ತಾರೆ ರೀ ತ್ರಾಸು
ರೊಕ್ಕ ಏಟ್ ಬೇಕು ತೋರಿ, ಫೋನ್ ಪೇ ಮಾಡ್ತೀನ. ನನಗೆ ಬೇಲಿ ಸಂಜೆಗೆ ನನ್ನ ಮಕ್ಳು ಹೊರಗೆ ಬರ್ಬೇಕು ನಾನು.
ರೀ. ದುಡ್ಡು ಇಂಪಾರ್ಟೆಂಟ್ ಅಲ್ಲಿ ಇಲ್ಲಿ ಅಲ್ಲಿ ವಿಷಯ ಏನಿದೆ ಎಲ್ಲ ತಿಳ್ಕೊಬೇಕು, ಹಾಕಬೇಕು, ಮಾಡಿಸ್ತೀವಿ, ಬೇಲ್ ಮಾಡಿಸ್ತೀವಿ.
ಇಲ್ಲ sir, ಆ ಹುಡುಗರು ಹೋಗ್ಯಾರಲ್ರಿ, ಅದ್ರ ಸಮಸ್ಯೆ ಸಿಟ್ಗ್ಯಾರನ್ರಿ ನಮ್ಮ ಮಾವ.
There should be some delay.
ಒಂದು ಸ್ವಲ್ಪ ನೋಡಿರಿ ಸರ್ ಏನು.
How ಸಿಟಿಗೆ ಅಂದ್ರೆ ಅಂದರೆ ಅದು ನಾವು ಏನೇನೈತಿ ಕಾನೂನು ಪ್ರಕಾರ.
ನೀವು ಯಾಕೆ ಸಿಟ್ಗೇರ್ ಆಗ್ತೀರಿ? ನೀವು ಯಾಕೆ ಸಿಟ್ಗೇರ್ ಆಗ್ತೀರಿ ಈಗ?
ಹೌದ್ರಿ, ಕಾನೂನು ಪ್ರಕಾರ ಮಾಡ್ಬೇಕಲ್ಲ ನಾವು.
ಏನು ಕಾರಣ ಪ್ರಕಾರ ಮಾಡ್ತೀರಿ ನೀವು?
ನಮಗೆ ಕಾನೂನು ನಮಗೆ ನೀವು ನಮಗೆ ನೀವು ವರ್ಕ್ ಹಚ್ಚಿದಿರಿ ಅಂದಾಗ ಇದು ನಮಗೆ ಭಾರ ಇದು. ಈಗ ಸ್ವಲ್ಪ ಮಿಸ್ಲೇನಿಯಸ್ ಕಾಸ್ಟ್ ಇದು ಇಟ್ಕೊಂಡಿರ್ತೀನಿ, ಮತ್ತು ಅದೇನು ಫೀಸು ಅದು ನೋಡಿ ಹೇಳ್ತೀನಿ ಬೇಲ್ ಆದಮೇಲೆ.
ಹಾಂ ಹಾಂ ಸರ್, ಆಯ್ತು ಆಯ್ತು ಸರ್. ಒಟ್ಟು ನಮ್ಮ ಹುಡುಗರು ನೋಡ್ರಿ ಸರ, ಟಿಕ್ ಟಾಕ್ ವಿಡಿಯೋ ಮಾಡ್ಯಾರ.
ಬೇಲ್ ಹಾಂ,
ಮತ್ತೇನ್ರ ಬೇಕಾದ್ರೆ ಹೇಳ್ರಿ ಸರ.
ಅಲ್ಲಲ್ಲ, ಈಗ ಬ್ಯಾಡ್ರಿ, ಈಗ ಈಗ ಬ್ಯಾಡ, ಇಟ್ಕೊಡ್ರಿ ಈಗ.
ಬ್ಯಾಡ್ರ ಬ್ಯಾಡ ಅಂದ್ರೆ ಬೇಕಂದ್ರೆ ಹೇಳ್ರಿ ನಾನು.
ಅಲ್ರಿ, ಈಗ ಬ್ಯಾಡ್ರಿ, ಈಗ ಸಾಕ್ರಿ ಸಾಕ್ರಿ ಈಗ.
ಹ್ಞೂ ಸರ್, ಆಯ್ತು.
ಇವಿಷ್ಟು ಇವಿಷ್ಟೇ ಸಾಕು.
ಸರ ಸರ ಇದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಆಮೇಲೆ ಮತ್ತೆ ಏ ಇಲ್ಲಿ ನೋಡ್ರಿ, ಇಲ್ಲಿ ನೀವು ಹಿಂಗಿರ್ರಿ ರಾ ಹಂಗಲ್ಲ.
ಹಾಂ
ನೀವು ರಾಜಕಾರಣಿಗಳು ಅಂದಾಗ ಇವೆಲ್ಲ common, those are all common to you.
ಹಾಂ ಏನು
ನೀವು ಫೇಸ್ ಮಾಡಕ್ತಾ ಇರಲ್ಲ, ನೀವು ಡಿಪ್ರೆಸ್ ಹಾಕಿರಿ, ನೀವು ಇದು ಮಾಡ್ತೀರಿ ಅಂದ್ರೆ ಮತ್ತೆ ನಾವು ಹೆಂಗ್ರಿ ಇದು ಮಾಡ್ಬೇಕು?
ಏನು ಸಮಸ್ಯೆ ಆಗಲ್ಲ ಇಲ್ಲ ಸರ್ ನಮ್ಗೆ ಈ ಊರಾಗ.
ಏನು ಸಮಸ್ಯೆ ಆಗ್ತೈತಿ?
ನನ್ನ ಮಗ ಏನು ಮಾಡಿಲ್ರಿ,
ಹ್ಞೂ ಹ್ಞೂ
ಮಾಡ್ಯಾರಂತ ಯಾರಂದಾರ ಈಗ?
ಅವ್ರ ಕೆಲಸ ಆಗ್ಬೇಕಂತೇಳಿ ಸಂತರಾಮವ್ರು ಬಂದು ಬಗ್ಗ್ಯಾರ.
ಆ ಮಾಡ್ಯಾರ, ಅದಾಗ್ಲಿ. ಅವ್ರ ಬಗ್ಗಿದಾರ ಅಂದ್ರೆ ಇನ್ನೊಮ್ಮೆ ಬಂದು ಬಗ್ತಾರ ಅವ್ರು ನಿಮಗೆ.
ನಾವು ಒಂದ್ಸಲ ಬಗ್ಗಿಸ್ಬಿಡೋಣ್ರಿ,
ಇನ್ನೊಮ್ಮೆ ಬಂದು ಬಗ್ಸಂಗೆ ನಾವು ಮಾಡ್ತೇವೆ. ಆಯ್ತು ರೀ,
ನಮ್ಮ ಮಾವ ಒಂದ್ಸಲ ಬಗ್ಗಿಸ್.
ಹೆಂಗಾರ ಮಾಡಿ ಇದು ಹೊರಗೆ ತೊಗೊಂಬರ್ರಿ ನಮ್ಮ ಮಕ್ಕಳು
ಹ್ಯಾಂಡ್ಲ್ ಮಾಡಿ ಬೇಲ್ ಹಾಕಿ ನಾನು ಇದು ಮಾಡಿ ಮಾಡ್ತಾನೆ, ಆರ್ಗ್ಯುಮೆಂಟ್ ಮಾಡ್ತಾನೆ, ಆಗ್ತದೆ, ಹೆಚ್ಚು ಕಡಿಮೆ ಆಗ್ತತಿ.
ಮಾಡಿ.
ಸಂಜೆ ಸಂಜೆ ಈಗ ಈ ಸಂಜೆ ಹೊರಬಿಟ್ಟಂದ್ರೆ ಅದೇ ಮನೆ. ಇಲ್ಲ ಇಲ್ಲೇ ಐತಿ ಸದ್ಯ ಮನೆ ಐತಿ ಸಮಾಧಾನ.
ಒಳ್ಳೆ ಏರಿಯಾ. ಕಾರಲ್ಲಿ ಹೋಗಂಗಿಲ್ಲ ಏನಲ್ಲ.
ಕಾರ ಅಂತ ಅಲ್ಲಿ ಸಂಜೆ ಐತಲ್ಲ ಹೋಗಲ್ಲ, ಅದ್ರ ಸಂಬಂಧ ಅಲ್ಲೇ ಹಚ್ಬಿಟ್ಟು
ಏನ್ ಸಂಧ್ಯಾಗ ನೀ ನೋಡು, ಸಂಧ್ಯಾಗ ಯಾರು ನೋಡು, ಯಾವ ತೋರಿಸಿದ ಯಾರೋ ಅವ್ನು ಕರೀರೋನ.
ದೂರನು ಮಾರ್ರೆ ಹಿಂಗೆ
ಅಪ್ಪಾಜಿ
ಹಾ
ಹೆಣ್ಣು ಕೊಡು.
ಹೆಣ್ಣು ಹೆಣ್ಣು ಕೊಡೋರು ಕೊಡಲ್ಲ ಅಂತ ನಂಗೆ ಒದ್ರಾಡ್ಬೇಡ.
ಯಾಕ?
ಅವ್ರ ಅಪ್ಪ ಸೀರಿಯಸ್ ಅದಾನ, ಅವ್ರ ಅಪ್ಪ ಒಟ ಒಟ ಅಂತ
ಸೀರಿಯಸ್ ಅದ.
ಏ ಏನ್ ಇದು ಮಾತಾಡ್ಬೇಕ?
ಮತ್ತೆ ಹೆಣ್ಣು ಕೊಡಲ್ಲ.
ಕೊಡ ಕೊಟ್ರೆ ಬಿಟ್ರನ ಬಂಗಾರ ಬಂಗಾರ ನನ್ನ ಮಗ.
ಬಾ ಮಗ ಬಂಗಾರ ಸಿಗುದೇನು ಸಿಗ್ತೈತೆ ಯಾರಿಗೆ ಗೊತ್ತು?
ಏ ಯಾರು ಹೆಂಗೆ ಬಂಗಾರಕ್ಕೆ ಬಂಗಾರನ ಸಿಗ್ಬೇಕ?
ನೋಡ ನೋಡೋಣ ಬಾ ಮನೆ ಹೋಗಿ.
ಏನು ನೋಡೋಣ ಹೆಂಗದ ಹುಡುಗ ನೋಡು, ಎಲ್ಲ ಸಾಲಿಡ್ ಎ ಟು ಜೆಡ್ ಎಲ್ಲ ಸಾಲಿಡ್ ಐತಿ ಹುಡುಗ.
ನೀ ತಿಳ ನೀ ಮನಿ ನೀನೇ ಹಿಂಗೆ ಸುಮ್ಮನೆ.
ಅದಕ್ಕೆ ಕಡಿಮೆ ಐತಿ.
ಬಾ ಬಾ ಅಣ್ಣ, ಇದೇ ಮನಿ ಇದೆ ಅಲ್ಲೇ ಐತ್ ನೋಡ್ರಿ ಮನಿ.
ಹಾ ಆಸ್ತಿ ಮರಿ ಬಂಗಾರ ಎಲ್ಲ ರೆಡಿ ಐತಿ ಈಗ.
ಪಕ್ಕ ಆರ ಗುಡ್ಡ ನನಗೆ ಗೊತ್ತೈತಿ ನೋಡಿ, ಗೇಟ್ ಹತ್ತಿ ಹೋಗೇ ಬಿಡ ಒಳಗ.
ನಿನಗೆ ಹೆಂಗ್ ಗೊತ್ತು?
ಮತ್ ನಾ ಇದ್ದಿದ್ದು ನಮ್ಮ ಅಲ್ಲಿ ಡಿಲಿವರಿ ಒಳಗ ನಾ ಇದ್ದೆ, ನೀವು ಹೊರಗಿದ್ದಿ.
ಹುಡ್ಸಿರೋ ನಾನು. ಸ್ವಲ್ಪ ಡೀಸೆಂಟ್ ಆಗಿರೋ.
ಸರಿ, ಇದೆಲ್ಲ ಹುಡುಗಿ ಮನೆ ಯಾವ್ದ್ರಿ?
ಇದೇ ಮನಿ ಮರೆ ಮಂದಿ ಆಗ ನೋಡುಗ ಏನು ಕಬ್ರ ಹಾರ್ಯಾನು ಏನ ನಡಿ ಹೋಗ್ ಮಾರಿ ಹಿಡಿ ನಡಿ ಮಾತು ಒಳಗೆ ಹೋಗಿ ಏನು.
ಸರಿ ಓ ಹುಡುಗ
ಏಯ್ ಸರ್ ನಿಂದ್ರು ಅಯ್ಯಪ್ಪೋ ಏನ ಅಲ್ಲಿ ಹೆಂಗ್ ಮಾಡತ್ತಾನ ಮಗ ಸೀದಾ ಒಳಗೆ ಹೋಗ ಓಡ್ ಹೊಂಟ ಏನ ಏನು ಮಾಡ್ತಾನ ಏನ ಏನು ಮಗನ ಹಡ್ದು ಮಾರ್ಯ ನೀನು ನೋಡಲ್ಲಿಗ
ಮದುವೆ ಅಣ್ಣ ನೀವೇನ್ರಿ? ಹೆಣ್ಣು ಬರ್ರಿ ಬರ್ರಿ ಬರ್ರಿ.
ಹೊರಗೆ ಹೊಂಟಾನಪ್ಪ. ಏನ ಅಂತ ಮಗನ ಹೊಡೆದು ಮಾರ್ಯ ನಡಿ. ಏ ಒಳಗೆ ಹೋಗ್ಯಾನ ಏನು ಬಾಗ್ಲಾಕೊಂದು.
ಯಾರಿವ
ಯಾರಿವ?
ಏ ಇಲ್ಲ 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 ಬಿಡು.
ಗೊತ್ತಿಲ್ಲ ಪರಿಚಯ ಮನೆ ಬರ್ಕೊಂಡು ನಮ್ಮ ತಂಗಿ ಒಳಗೆ ಹೋದನ.
ಸರ್ ಒಂದೇ ನಿಮಿಷ ಕರಿತಾನೆ.
ಏ ಅಪ್ಪಾಜಿ ಬಾ, ನಾದಿ ಬಾ ಬಾ ಬಾ.
ಹಾ ಐದು ನಿಮಿಷ ಇರ ಅಪ್ಪಾಜಿ, ಐದು ನಿಮಿಷ ಇರ
ಏ ಬಾ, ಹಂಗೆ ಮಾಡ್ಬಾರ್ದು.
ಏ ಬಾರ್ ಒಲೆ ಮಂದಿ ನಿನ್ನ
ಅಪ್ಪಾಜಿ,
ಏ ದಡ್ಡ ಬಾ ಇಲ್ಲಿ, ನಾದಮ್ಮ ಪ್ಲೀಸ್
ಐದು ನಿಮಿಷ.
ಹೆಣ್ ನೋಡಕ್
ಏ ಬಾರೋಲೆ.
ಕಮ್ ಹೋಗ.
ಯಾರ ನೀನು?
ಏ
ಹಾ, ಯಾರ
ಯಾವ ಯಾವ ನೀ ನನ್ನ ತಂಗಿನೇ ಕರ್ಕೊಂಡಿ?
ಸರ ಸರ ಓ ಸರ ಓ ಏನು ಏನ ನಿನ್ನ ಮಗ ಅಯ್ಯಪ್ಪ ಬಾಯ್ ಸರ ಸರ ಓ
ಅಡೆ ಸರ್ ಸರ ಅಡೆ ಒಲೆ ಗೊತ್ತಿಲ್ಲ ಪರಿಚಯ ಮಗ ನನ್ನ ಮಗಳು ನನ್ನ ತಂಗಿನ ಹಿಡ್ಕೊಂಡ್ರಿ.
ಇಲ್ಲಿ ಬಿಡಮ್ಮ, ಸಮಾಧಾನ ಮಾಡ್ಕೊ.
ಏ ಅಮ್ಮ,
ಎಂತ ಮಗು ನಡ್ಕೊಂಡ್ ಬಂದಿರಿ ನೀವು?
ಅದು ಪಂಚಾಯತಿ ಮಾಡ್ಕೊಂಡಾಗ ತಲೆ ಕೆಡ್ಸ್ಕೊಬೇಡ್ರಿ.
ಏ ನಿಮ್ಮ ಅವರಿ.
ಅಲ್ಲಮ್ಮ, ನೀವೇನು ತಲೆ ತಲೆ ಕೆಡಿಸ್ಬೇಡ್ರಿ ಬರ್ರಿ.
ಗಪ್ಪಮ್ಮ ಗಪ್ಪ, ಸಮಾಧಾನ ಮಾಡ್ಕೋ.
ಅವೇ ಬಾ, ಏನು ಹಂಗೆ ಆಡ್ತಾನ ಬಾ.
ಗಪ್ಪ, ಸಮಾಧಾನ ಮಾಡ್ಕೋ.
ಹಂಗೆ ಮಾಡ್ತಾನಮ್ಮ, ಬರಲ್ಲ ತುಂಬ.
ಏನ್ ಮಾಡಿಲ್ಲ, ಗಪ್ಪ, ಸಮಾಧಾನ ಮಾಡ್ಕೋ.
ಆ ಸರ ರೀ, ಹೆಣ್ ನೋಡಕ್ ಬಂದೇವ್ರಿ ನಾವು.
ಸರ್ ಏನ್ ನೋಡಕ್ ಯಾರು ಬರ್ತಾರ್ರಿ? ಕರ್ಕೊಂಡ್ ಬೆಡ್ರೂಮ್ ಹೋಗಾನ ಏನ?
ಇಲ್ರಿ, ಒಂದ್ ಸ್ವಲ್ಪ ಆರ ಹುಟ್ಟಿನ ಅದಕ್ಕೆ ಫಾಸ್ಟ್ ಅದಾನ್ರಿ ನಾವು.
ಆರ ಹೋಟ್ಲಿ ಎಂಟರ ಹೋಟ್ಲಿ ಸ್ವಲ್ಪ ಸಂಸ್ಕೃತಿ ಅನ್ನೋದು ಕಲಿಸ್ಬೇಕು ಸ್ವಲ್ಪ.
ಅದು ಹೆಣ್ ನೋಡಕ್ ಬಂದೇವಲ್ರಿ.
ಓ ಮತ್ತೆ ಫೋನ್ ಮಾಡಿ ಬರ್ಬೇಕಿಲ್ರಿ?
ಇಲ್ರಿ, ಮನೆ ಇಲ್ಲೇ ಸಮೀಪದಲ್ಲ, ಹಂಗೆ ಬಂದ್ಬಿಟ್ಟು ನಾವು. ನೂರು
ಸ್ವಲ್ಪ ಹುಡುಗ ಹೇಳ್ರಿ, ನಾವು ಗಾಬರಿ ಆಗ್ಬಿಟ್ಟಿವಿ.
ಸಾರಿ ಇಲ್ರಿ, ಚೆಕ್ ಮಾಡತ್ತೀರಿ ಹುಡುಗಿದು?
ಕುಂತ್ ಕುಂತ
ಆ ಇಲ್ರಿ, ಅದು ಹುಡುಗಿ ಹುಡುಗಿ ಹೆಣ್ಣು ಹೌದಲ್ಲ ಚೆಕ್ ಮಾಡತ್ತಿದ್ರಿ.
ಏ ಹುಡುಗ ಗೋಯನ್ನ ಹೋದಲ್ಲಿ ಬಂದಲ್ಲಿ ಒಂದ್ ಸ್ವಲ್ಪ ಚಂದ ಇರೋದು ಹೇಳ ಅವಂಗ.
ಅಲ್ಲಿ ಏನು ಹೇಳ್ಬೇಕು ತೀರ ಅಲ್ಲ, ಚೇಷ್ಟೆ ಮನ್ಯಾಗ ಚೇಷ್ಟೆ ಮಾಡ.
ನೀನೇ ಚಂದ ಇಲ್ಲ ಮೊದಲೇ, ಮತ್ತೆ ನಿನಗೆ ಇದು ಇವನ್ಕಿನ್ ಡಬಲ್ ಮಾಡ್ತಿದ್ಯಾ ನೀನು?
ಏ ನಾ ಏನು ಮಾಡ್ಯಾನೋ, ನಾ ಏನು ಡಬಲ್ ಮಾಡೇನಿ? ನನ್ನಷ್ಟು ಡಿಸೆಂಟಾಗಿ ಇರೋಲ್ಲ ಏನು?
ನಾನೇ ಮಾರ ಏನು ಡೀಸೆಂಟ್ ನೋಡಲ್ಲ ಅಣ್ಣ, ದಿನ ಹೊತ್ತೊಂಡ್ರೆಲ್ಲ ನೋಡ್ತೇವ ನಾವು.
ಅಲ್ಲಪ್ಪ, ಇದು ಹುಡುಗ ಚಾಸ್ತಿ ಮಾಡ್ತಾನ ಅಲ್ಲೋ, ನಮ್ಮಿದ್ರಿ ಕುಚಾಸ್ತಿ ಮಾಡಲಿ. ಅಲ್ಲಿ ಬಂದು ಹೋದ್ರ ಮನೆ ಮಾಡಿದ್ರೆ ಏನು ತಿಳ್ಕೊಂತಾರ ನಮ್ಗೆ?
ಅದನ್ನೇ ಹೇಳಪ್ಪ ಅಂತ ಹೇಳಕತ್ತೀನಿ.
ನಾ ಹುಡುಗಿ ಹುಡುಗಿ ಅದಲ್ಲ ಚೆಕ್ ಮಾಡತ್ತಿದ್ದೆ.
ಏ ಹುಡುಗಿದಳೆಲ್ಲ ಗೊತ್ತಾಗದಲ್ಲ ನಮಗೆ.
ಏನು ಗೊತ್ತಾಕ ಮೊನ್ನೆ ಹಿಂಗೆ ಆಗಿತ್ತಲ್ಲ.
ನಾವು ನಾವು ಹೇಳ್ತೇವೆ, ಹೇಳಿದ್ದ ತಿಳ್ಕೋ ಓಟ.
ಅಲ್ಲ, ಹುಡುಗಿ ಹುಡುಗಿ ಅದಳಲ್ಲ ಚೆಕ್ ಮಾಡಕತ್ತಾನತ್, ಮತ್ತೆ ಏನು ಹೆಂಗಿದು
ಅಲ್ಪ ತಮ್ಮ, ಯಾರೋ ಇವಂಗೆ ಹೇಳ್ಯಾರ ಹಂಗ ಡೌಟ್ ಹೇಳ್ಯಾರ, ಹುಡುಗಿ ಹೌದಾ ಹುಡುಗಿ ಅಲ್ಲ ಏನೇ ನಮ್ಮ ಹೇಳಿರ್ತಾರೆ ಅವನಿಗೆ.
ಏನದ
ಇವ್ ಒಳಗೆ ಓಡಾಗಿ ಚೆಕ್ ಮಾಡಕ್ಕೆ ಹೋಗ್ಯಾನ.
ಮ
ಸ್ವಲ್ಪ ಗಂಭೀರವಾಗಿ ಇರೋದು ಕಲಿ.
ನೋಡ್ಗ, ಕಾಲಪ್ಪಲ್ಲಿ ಹೇಗಿಟ್ಟು ತುರ್ಸ್ಕೊತ
ತೆಗಿ ಕೆಳ ಕೆಳಗೆ. ಏನು ಏನು ಹಣೆ ಬರಲ್ಲ ಮರೇ ಅಪ್ಪ.
ಎಂತ ಮಗ ನಡೆದು ಮರ, ನೀವು ಹಿಂಗೆ ಇದ್ದೇನೆ ನೀನು?
ಯಾರ ನಾನಿದ್ದಿದ್ರೆ ಇದ್ಯಾಕೆ ಹಿಂಗೆ ಹುಡ್ತತ್ತು?
ಅದಕ್ಕೆ ಹುಟ್ಟಿದ್ದು ನೀ ಚಲೋ ಇದ್ರ
ಏ ಹುಚ್ಚ ಸುಮ್ಮನೆ, ಅವನು ಚೆನ್ನಾಗೇ ಅದನ್ ಬಿಡ.
ಓ ಹುಡುಗಿ ಕರೆಸ್ರಿ ಜಲ್ಲಿ.
ನೋಡ.
ಏ ಏ ಸುಮ್ಮರಪ್ಪ, ಅವಸರ ಮಾಡಬೇಡ, ಅವಸರ ಮಾಡಬೇಡ, ಸುಮ್ಮನೆ.
ಬರ್ತಾರ ತಡಿ, ಬರ್ತಾರ, ಸಮಾಧಾನ ಮಾಡು.
ಅರ್ಬಿ ಅರ್ಬಿ ಚೇಂಜ್ ಮಾಡ್ಕೊಳಕತ್ತಾರ, ರೆಡಿ ಆಗತ್ತಾರ, ಬರ್ತಾರೆ.
ಹಾಂ,
ಏನು ಮಾಡ್ತಾರೆ ಹುಡುಗ ಕೆಲಸ?
ಮಲ್ರ ಕೊಲೆ ಸುಲಿಗೆ.
ಏ
ಹಾಂ ಏನೇ
ಏಯ್
ಆ ಮರ್ಡ್ರು ಕೊಲೆ ಮಾಡ್ತಾರಲ್ಲ, ಅವ್ರನ್ನ ಐಡೆಂಟಿಫೈ ಮಾಡ್ತಾರೆ.
ಹಾಂ ಸೈ ಇದು ಸಿ I D ಏನ್ರಿ?
ಸಿ I ಡಿಗಿಂತ ಜಾಸ್ತಿ ಕೆ ಸಿ I D.
ಹಾಂ ಹಾಂ ಅವರಪ್ಪ ಸ್ವಯಂ ಉದ್ಯೋಗ, ನಮ್ಗೆ ಯಾವ ಕೆಲಸ ಕೊಡೋದು ಅವಶ್ಯಕತೆ ಇಲ್ಲ.
ನಲವತ್ತೈವತ್ತು ಕೇಸ್ ಹಿಡ್ದನ್ರಿ.
ಹ್ಞೂ
ನಲ್ವತ್ತೈದು ಕೇಸ್ ನಡ್ದ ನನ್ನ ಮ್ಯಾಗ ಈಗ ಆಲ್ರೆಡಿ.
ನ್ಯಾಷನಲ್ ಅವಾರ್ಡ್ ಒಂದು ಐವತ್ತು ನೂರು ಬಂದವು
ಹ್ಞೂ ನಮ್ಮ ಅಪ್ಪನೇ ಎಲ್ಲ ಕೇಸ್ ನಡ್ಸಕತ್ತಾನ.
ಇವನಿಗೆ. ನ್ಯಾಷನಲ್ ಅವಾರ್ಡ್ ಬಂದವು, ನಾವು ರೆಫ್ಯೂಸ್ ಮಾಡೇವಿ.
ಹ್ಞೂ ಭಾಳ ಖುಷಿ ಆಯ್ತಾಳೆ ಇಂಥವ್ರಿಗೆ ನಮ್ಮ ತಂಗಿ ಕೊಡಾಕ ಭಾಳ.
ಯಪ್ಪನ ಯಪ್ಪನ
ಏ ಇದು ತಿನ್ನೋದಲ್ಲ, ಚಾಕ್ಲೇಟ್ ಅಲ್ಲ. ನನಗೆ ಶೀತ ಆಗಿದೆ, ನೆಗಡಾಗಿದೆ, ಸುಮ್ಮನೆ.
ಗಡಪನ ನಾ ಸ್ವಲ್ಪ
ಇದು ನೆಗಡಿದು ಸಣ್ಣ ಪಾಪ ಮಾಡಿದಂಗೆ ಮಾಡಬೇಡಪ್ಪಾಜಿ. ಏ ಕಾಲ್ ತೆಗಿ, ತೆಗಿಯಪ್ಪಾಜಿ, ತೆಗಿಯೋ ಕಾಲ್ ತೆಗಿ.
ನೋಡು ಅಣ್ಣ, ಆ ಇನ್ನೊಬ್ರು ಮನೆಗೆ ಬಂದೇ ಇರ್ತೇವೆ, ಹೆಂಗೆ ಇರ್ಬೇಕು ಅನ್ನೋದು ಗೊತ್ತಿಲ್ಲ ನೋಡು.
ನಮ್ಮ ಮಾಮನ ಮನೆ ಎಲ್ಲಿದ್ದ?
ಮಾಮೂನ್ ಮನೆ ಆದ್ಮೇಲೆ ಮಾಡ್ಕ್ಯ ನೀನು ಏನಾರ ತಾಳಿ ಕಟ್ಟಿದ ಮೇಲೆ ಏನಾರ ಮಾಡ್ಕ್ಯಾ, ಅಧಿಕ ಪ್ರಸಂಗಿ ಮಾಡಬೇಡ.
ಅಲ್ಲಿ ಅವ್ರು ಇನ್ನ ಏನು ಕೊಡಕ್ಕೆ ಒಪ್ಕೊಂಡಿಲ್ಲ ನೀ ಸದ್ಯ ಮಾವನ ಮನೆ.
ಇರ್ಲಿ ಇರ್ಲಿ.
ಅವರು ನೀನು ಅವಾರ್ಡ್ ಪರ್ಸನ್ನು, ನೀ ಎಲ್ಲ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಟೈಪ್ ಅದಿ. ಕೃಷ್ಣದೇವರಾಯ ಕಾಲದಲ್ಲಿ ರಾಜ್ ಬಹದ್ದೂರ್ ವಂಶ ಅಂತ ಇತ್ರಿ, ಆ ವಂಶ ನಮ್ಮದು.
ಹಾಂ ರೀ. ಆವೊಮ್ಮೆ
ಹೌದ್ರಿ?
ಹೌದು, ರಾಜ್ ಬಹದ್ದೂರ್ ವಂಶದಿಂದ ಬಂತಂತ.
ಈಗ ಅವರು ಕೃಷ್ಣದೇವರಾಯನ ಕಾಲದಾಗ ಬಂಗಾರನ ಸೊಲಿಗಿ ಅದ್ರಲ್ಲಿ ಅಳಿತಿದ್ರಿ.
ಹೌದು,
ನಾವು ಬುಲ್ಡೋಜರ್ ಇದ್ರು ನಮ್ಮ ಮನೆ ಬುಲ್ಡೋಜರ್ಲೆ ಬಳಿತಿದ್ದೇವೆ ನಾವು.
ಏ ಇಲ್ರಿ
ಈಗ
ಈಗ ಅಲ್ರಿ ಅವಾಗ. ಈಗೆಲ್ಲ ನಮ್ಮಪ್ಪ ಮಾಡಿದ ಲಪಡಕ್ ಹೊಯ್ಕೋತ ಹೋಗ್ಯದ್ರಿ.
ನೋಡ್ರಿ, ಈಗ ನಾವು ಬಕೆಟ್ ಅದಾವಲ್ಲ, ಹಂಗೆ ಡ್ರಮ್ ಇದ್ವು.
ಹಾಂ ಹ್ಞೂ
ಡ್ರಮ್ನ ಮುತ್ತು ರತ್ನ ಬಂಗಾರ ಹಿಂಗೆ ಅಳದು ಕೊಡ್ತಿದ್ರು.
ಹ್ಮ್
ಹಾಂ
ಇದು ರಾಜ್ ಬಹದ್ದೂರ್ ವಂಶದ ಕಟ್ಟ ಕಡೆ ಕುಡಿ ನನ್ನ ಮಗ.
ಹಾಂ ಹಾಂ
ಯಪ್ಪ ಸಾವಕಾಶ ಏನಾರ ಮಾಡ್ಕೊಂಡ್ ಗಿಡ್ಕೊಂಡಿ.
ಏ ಮಲಗ ಭಾಳ ಗಟ್ಟಿ ಅದನ್ರಿ, ಭಾಳ ಪೈಲ್ವಾನ್ ಅಂತಾರೆ, ಸಾಲಿಡ್ ಸಾಲಿಡ್ ಅದನ್ರಿ, ಒಂದು ಚಟ ಇಲ್ರಿ.
ನಾವು ಪುಣ್ಯ ಮಾಡಿ ಅನ್ಸುತ್ತೆ ನಿಮ್ಮ ಅಂತ ವಂಶ ಕೊಡಾಕ. ಹಾಂ ಹೌದ್ರಿ?
ಇದೇ ಈ ಮರ್ಡ್ರು ಪರ್ಡ್ರು ಇಂಥವು ಮಾಡೋದು ಬಿಟ್ರೆ I C I D work
ಹಾಂ ಕಂಡು ಹಿಡಿದು ಕಂಡು ಹಿಡಿದು.
Case case
ಕಂಡು ಬಿಟ್ರೆ ಇನ್ನೆಲ್ಲ ಸುದ್ರಿ. ಸ್ವಲ್ಪ ಎಡವಟ್ಟು ಮಾಡ್ತೈತಿ ಸಣ್ಣ ಮಗ, ನನ್ನ ಮಗ ಪ್ರೀತಿ.
ಯಾವ
ಹಾಂ ಕನ್ಯಾಕ
ಪಟ ನಿಮ್ಮ ಮನೆಗಾರ ಮಾಲ್ ಕರ್ಸ್ರಿ,
ಏನ?
ಏ ಕನ್ಯೆ ಕನ್ಯೆ
ಹುಡುಗಿ ಹುಡುಗಿ ಕರ್ಸ್ರಿ.
ಹಾಂ
ಮಾಲಾಸ್ರಿ
ಕನ್ಯಾಗ ಮಾಲಾಶ್ರೀ ಅಂತಂದು.
ಹ್ಮ್
ಕೊಡು ಕೊಡು ಚಾಕು.
ಏ ಕೂಡ್ರಿ ಕೂಡ್ರಿ, ತೋ ಚಾ ತಗೋ, ಚಾ ತಗೋ, ಹುಡುಗಿ ಚಂದ ತಗೋ, ಅಡ್ಡಿಲ್ಲ.
ತೋ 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 ಲುಂಗಿ ಕಟ್ಟಿ ಅದ ಕಟ್ಕೋರು.
ನನ್ನ ಸೊಸಿ ಚೆನ್ನಾಗದ, ನನ್ನ ಸೊಸಿ ಚೆನ್ನಾಗದ, ಒಂದು ತಗೊಳ್ಳೋ, ಒಂದು ತಗೋ.
ಹುಡುಗರು ಕಚ್ಚಿ ಲೂಸ್ ಇರ್ತಾರ ನೋಡಿ ಏನು.
ನಂಗೆ ಎರಡು ಬೇಕು.
ನನಗೆ ಲೈಕ್ ಅದಪ್ಪ ಸೊಸಿ. ಏನಪ್ಪ ಅಮ್ಮ, ನನಗೆ ಲೈಕ್ ಅದ, ಚಂದ ಅದ.
ಹಾಂ ನಿನಗೆ ಲೈಕ್ ಆದ್ಲ? ನಂಗೆ ಓಕೆ
ನಿನಗ ಇವಾಗ
ಅಲ್ಲ, ನನಗೆ ಸೊಸಿ ಲೈಕ್ ಅದಾಳ,
ಏನು
ಅವ
ನನ್ನ ಸೊಸಿ ಆಗಕ್ಕೆ ಲೈಕ್ ಅದಾಳ, ಚಂದ ಅದಾಳ, ಗಿಣಿ ಆಗೈತೆ ಹುಡುಗಿ.
ಮಾತಾಡ್ತೀವಿ ಮಾರ? ಸೊಸೆ ಹಾಕ್ಲಾಕದಳ ಅಂದೆ.
ಭಾಳ ಚಂದ ಸಾಕ್ಯವ್ರಿ.
ಆಯ್ತು ಪಾಪ, ಒಳ್ಳೇದು.
ಹುಡುಗಿ ಹೆಂಗ ಅನ್ಸಿಲ್ರಿ?
ಏ ಚಂದ ಹಾಕಿರಪ್ಪ ಹುಡುಗಿ, ಗಿಣಿ ಸಾಕಿ
ಚಲೋ ಅದ.
ಭಾಳ ಕಷ್ಟಪಟ್ಟು ಸಾಕ್ಯವ್ರಿ.
ರಾಣಿ ಇದ್ದಂಗೆ, ಮಹಾರಾಣಿ.
ಎದಕ್ಕೆ
ಏ ಏ ಸುಮ್ಮನೆ ಮನೆಗೆ
ಹಾಂ
ಏನ್ ಮಾಡ್ ಏನ್ ಮಾಡ್ತೀರಿ?
ಭಾಳ ಬಂಗಾರದ ಹೋದಲ್ವ ಮನ್ಯಾಗ ಗಿಡ.
ಮುಚ್ಚಿಟ್ಕೊಳಕತ್ ನೋಡಿ, ಇಲ್ಲೇ ಗೊತ್ತಾಕತ್ ಹುಡುಗ ಅನ್ನೋದು. ಮತ್ತೆ ಆಟ ಆಸ್ತಿ ಐತಿ, ಇಟ ಆಸ್ತಿ ಐತಿ.
ಅಣ್ಣ ಏ ಅದ ಹಂಗ ಆಡ್ತಾನೆ, ಇದು ಕಾಮಿಡಿ ಬರ್ತಾನೆ.
ಕಾಮಿಡಿ ಮಾಡತ್ತಾರ ಅನ್ಸತ್ತೆ ನಾಳೆ ಅಂದ್ರೆ, ಹೌದಲ್ರಿ? ಏನ್ ಕಾಮಿಡಿ ಮಾಡತ್ತಾರ? ಹಾಂ ಯಾವ ಪಟ್ ಯಾವ ತಡಿ
ಚಾ ಚಲ್ತ್ ನೋಡಿಲಿ.
ಏ
ಪಟ್
ಅಲ್ಲ, ನಮ್ಮ ಅಣ್ಣ ಹೆಂಗೆ ಕಾಣ್ತಾನ್ರಿ ನಿಮ್ಗೆ?
ಉಸುಳು ನೋಡ್ತಾರ.
ನಾವು ಇಲ್ಲೆಲ್ಲ ನಾವು ಕಣ ಯಾರಿಗಂದನವ
ಕೊಡ ಕೊಡ್ರಿ
ಏ ಯಾಕ್
ಯಾರಿಗಂದ ನೀ
ಕೊಡ್ರಿ ಕೊಡ್ರಿ.
ಏ ಯಾರು ನೀ ಯಾರಿಗೆ ತೆಳಕೊಂಡ್ ಹೇಳ್ತೀನಿ ಇಲ್ಲಿ ಮಾತಾಡಕತ್ತಿ ಹೇಳಿಲ್ಲ.
ಏ ಕೊಡ ಕೊಡ್ರಿ ಕೂಡ ಅವ ಏನ್ರ ಕೊಡು.
ಏನಂದಪ್ಪ ನಿನಗವ?
ಏ ನೀವು ಸೀದಾ ಮಾತಾಡ್ರಿ, ಹೆಂಗ
ಸೀದಾ ಮಾತಾಡ್ತೀರಿ, ಹುಚ್ಚು ಥರ ಮಾತಾಡ್ದೆ ಹೆಂಗ್ ತಿಳ್ಕೊಬೇಕು ನಾವು?
ನೋಡಪ್ಪ ನೋಡಪ್ಪ,
ಅಂಡಮಾನ್ ನಿಕೋಬಾರ್ ಯಾವ ಹಾಡ್ಸಿ ಮಗ ಐತೆ ಬಿಲ್ಡಿಂಗ್ ಕಟ್ತಾನೆ?
ಕಟ್ಟಿರ್ಬೇಕು.
ತೋರ್ಸ್ರಿ ಪ್ರೂಫ.
ನಾ ಹೇಳ್ದ ಕೇಳ,
ನಾನು ಬಂದ ನೋಡಕತ್ತೀನಿ.
ಏನ್ ಮಾತಾಡತ್ತೀರಿ?
ಕೊಡ್ರಿ.
ಇವ ಮಗ ಒಯ್ದು ಡ್ಯಾಟ್ ಬಂದಕ್ಕೆ ನಮ್ಮ ತಂಗಿ
ಕೈ ಮುಗಿತೇನ್ ಬಿಡು ಓ ಮಾರ.
ಯಾರ ಮನೆ ಬಂದು ಯಾರು ಮಾಡತ್ತಾನ್ರಿ? ಮಗ ಯಾರು ಕಳ್ಸ ನಿಮಗ?
ಏಯ್ ಬರ
ನಿನಗಂತಾನಪ್ಪ
ನಾವು ದೊಡ್ಡ ಜಗಳ ಬಿಡುದಿಲ್ಲ ಇಲ್ಲ ಮನುಗ.
ಏನ್ ಜಗಳ ಮಾಡಕ್ ಬಂದ್ರೆ ಹೆಣ್ಣು ನೋಡಕ್ ಬಂದಿರ್ಲಿ ನೀವು?
ಬೀಗ್ರೆ ಬೀಗ್ರೆ, ಜಗಳಲ್ಲ
ಮುಚ್ಚಿಡಕ್ ಬರ್ತಾನ್ರಿ.
ಕುಂದ್ರ ಕುಂದ್ರು ಕುಂದ್ರು.
ಬೀಗ್ರೆ, ಜಗಳದಿಂದ ಪ್ರೀ ಜಗಳದಿಂದ ಪ್ರೀತಿ ಹುಟ್ಟತತಿ.
ಮಾವು ಅನ್ನೋದಿಲ್ಲ, ಏನ್ ನೋಡುದಿಲ್ಲ.
ಯಾಕಂಗ ಐತಂತೀರಿ ನೀವು?
ಏನ್ ಜಗಳದಿಂದ ಪ್ರೀತಿ ಹೊಡ್ತದ್ರಿ? ಯಾವ ಹೇಳ್ತಾರ ಜಗಳದ ಪ್ರೀತಿ ಹೊಡ್ತತ್ತ?
ಹುಡುಗ್ರಿ ಅದೇ ಸಣ್ಣ ಹುಡುಗ.
ಇರ್ತದಿಲ್ಲ ಹೊಡಿತಾನ ಮಾರ ರೌಡಿಗೆ ನೆನ್ರವ
ಅಲ್ಲೋ ಹಂಗ ಮಾತಾಡ.
ನಮ್ಮ ಅಪ್ಪನ ಬಗ್ಗೆ ಮಾತಾಡ್ತಾರೆ.
ಈಗ ನೀವು ನೀವು ನನಗೆ ಏಕವಚನದಿಂದ ಮಾತಾಡಿದ್ರಿ,
ಹೊಡಕ್ಕೆ ಬರ್ತಾನ.
ಹಾ
ಈಗ ಅಂತರ್ಕುಟ ಬಿಕ್ತನ ಮಾಡಿದ್ರಿ, ನೀವೇನ್ ಹಾಕಿರಿ?
ಏಕ್ ವಚನ ಮಾತಾಡ.
ಮಾತಾಡ್ಬೇಡ್ರಿ.
ಅಲ್ಲ
ಏ
ಬಾರ, ಆ ಹುಡುಗಿ ಎಲ್ಲ ಇದಕ್ಕೆ ಕೆಡಿಸ್ತಾನಪ್ಪ ಮೇಕಪ್.
ಲಗ್ನರ ಆಲ್ ಸರಿ.
ಏನ್ ಬೀಗ್ತಾನ ಹೊಡ್ಕೊಂತೀರಿ ನಮಗ?
ಏನಾರ ಮಾಡ್ಕೊಂಡ್ ಇಟ್ಕೊಂಡು
ನೋಡಿ ಏನ್ ಮಾಡಾಕತ್ತಾನ ಈಗ. ಏನ ಏನ್ ಹೆಣ್ಣೆ ಕೊಟ್ಟಿಲ್ಲ, ಈಗ ಮಾಡಾಕತ್ತಾನ.
ನೀವು ಮನುಷ್ಯ ಹೋಮಾರ ಕೂತಿರ ಐತಿಲ್ಲ.
ಯಪ್ಪ ಯಪ್ಪ ನಮ್ಮ ಅವ್ವನೇ.
ಆಗ್ಬೇಕು.
ಏನ್ ಮಗ ಹುಡುಗ?
ಏನ್ ಸಂಸ್ಕೃತಿ ರೀ
ಏಯ್
ಆಕಿಗೂ ಬಿಡಲ್ಲ.
ನಿಮ್ಮ ಮಗಂದು?
ಏ ಹುಡುಗ ಬರ್ಲಿ ಬಾಯ್.
ಬೈ ಕುಂದ್ರ
ಮಾತಾಡ ಮಾತಾಡಕತ್ತಿದ್ದಾರ ನಾ.
ಏ ನಾವ್ ಹೆಣ್ ಕೊಡಂಗಿಲ್ಲ, ಹೋಗ್ಬಿಡ್ರಿ. ಏನ್ ಮಾತಾಡ್ತೀವಲ್ಲ ಇದು?
ಏ ಹಂಗೆ ಮಾಡ್ಬಾರತ್ತಪ್ಪ ಅಪ್ಪಾಜಿ.
ಕುಂದ್ರು ಹೋವಾರ ಏನು ಇಟ್ಟು ಸಾವಕಾಶ ಹೋದ.
ಏ ಬೇಡ, ನನ್ನ ಮಗ ಬಾ, ಏನು ಮುತ್ತಾಗ್ಯಾನ ಬಂಗಾರವ.
ಅವ್ನು ಬೈಯಲ್ಲಿ ನನಗೆ ಬೈತಲ್ಲ ಅವ.
ಓ ಬಂಗಾರ ತಗೊಂಡ್ ಹಿಂದಿಟ್ಕೋರಿ, ನಮ್ಮ ಮನೆ ಬರ್ಬೇಡ್ರಿ, ಹೋಗ್ರಿ. ಇದು
ಏನ ಏನ್ ಮಾಡ್ದೆ ಹೇಳ್ರಿ ನಾ? ಏನ್ ಮಾಡ್ದೆ ರೀ?
ಏ ನೀ ಏನು ಮಾಡಕ್ ಹೋಗೋಣ, ಹೆಣ್ಣೆ ಕೊಡಂಗಿಲ್ರಿ,
ಏ
ಯಾಕೆ ಏನ್ ಕೊಡಲ್ರಿ?
ಕೊಡಲ್ರಿ ನಾವ್ ಹೆಣ್ಣ.
ಯಾಕೆ ಏನ್ ಕೊಡಲ್ರಿ?
ಆಯ್ ಏಯ್
ಏನ್ ತೊಂಬ್ರಿ?
ಮೊದಲು ನೀವು ಹೊಡ್ರಿ, ನೀವು ಹೊಡ್ರಿ, ಮೊದಲು ನೀವು ಹೊಡ್ರಿ.
ಏಯ್ ಬಾರ ಕೂರ್
ನೋಡಿ ಹೆಂಗ್ ಮಾಡ್ತಾನ
ಓ
ಏ
ತಂದೆ.
ಕೊಡು.
ಆಗ ಅವ್ರ ಅಪ್ಪ ಮುಸ್ರಿ ನೋಡು ಅಲ್ಲೇ ಸರ್ಗೆ ಮುಸ್ರಿ ಹಾಕೋದು
ಏ ನಮಗಿಂತ ಸಂಬಂಧ ಬ್ಯಾಡ್ರಿ,
ಈ ಪಟ್ ಏನಾರ ಹಿಂಗ ಏನಾರ ಮನ್ ಮಾಡಿದ್ರೆ ಹಿಂಗ ಏನಾರ ನೀ ಎಡವಟ್ಟು ಮಾಡಿದಿ ಅಂದ್ರ ನಿನಗೆ ಹೆಣ್ಣು ತೋರಿಸೋದಲ್ಲ, ಕ್ಯಾನ್ಸಲ್ ಮಾಡಿ ಮಾಡಿದ್ರೆ ಮಾನ ಮರ್ಯಾದೆ ಏನಾರ ಐತೆ ನಿನಗೆ? ರಾವ್ ಬಹದ್ದೂರ್ ವಂಶ ಅಂದ್ರೆ ಹೆಂಗಲೇ? ನಾವು ಹೆಂಗೆ ಬಾಳಿದೇವಿ, ನಾವು ಹೆಂಗ, ನಮ್ಮ ಅಜ್ಜಂಗ ನಮ್ಮ ಮುತ್ತಜ್ಜಂಗ ಕೃಷ್ಣದೇವರಾಯ ಕಾಲದಿಂದ ಇಷ್ಟುದ್ದ ಬಂದು ಇಲ್ಲಿಗೆ ನಿಂತತಿ. ನಾ ಮಾನ ಮರ್ಯಾದೆ ನಾಚಿಕೆ ಐತೆ, ನಾಚಿಕೆ ಆಗಲ್ಲ ನಿನಗೆ? ಪಡ್ಡಂತ ಕೊಟ್ಬಿಟ್ಟ ರಾಸ್ಕಲ್.
ನಾನು ಕೊಡ್ತೀನಿ, ನಾನು ನಾನು ಹೊಡಿತೀನಿ.
ಏಯ್ ಮುಚ್ಚಲೇ,
ಹ್ಞೂ
ನೋಡಲ್ಲಿ ತಂದಿಗೆ ಹೊಳ್ಳಿ ಹೊಡಿತೀನ ಅಂತ ನೋಡ.
ಗೊತ್ತಾಗಲ್ಲ ನಿನಗೆ? ಹುಡುಗಿ ನೋಡಿದ್ರೆ ಹೆಂಗ ಮುತ್ತಾಗೈತಿ, ಗೊತ್ತಾಗಲ್ಲ ನಿನಗೆ?
ಏನ್ ಕೊಡಲ್ರಿ ನಾವು. ಏ
ಏಯ್ ಮುಚ್ಚ
ನಾನು ಮುತ್ತು ಕೊಡಕ್ಕೆ ಹೋಗಿದ್ದು.
ಮುಚ್ಚ, ಪ್ರೀತಿಯ ಮದುವೆ ಆಗ, ಮದುವೆ ಆದ್ಮೇಲೆ ಏನಾರು ಮಾಡ್ಕ್ಯಾ
ಏ ಮಳೆ ಮದ್ವಿ ಮಾಡ್ಕೊಂಡು ಏನ್ ಬೇಕಾ ಮಾಡಿನ, ಏನ ಓಕೆನ ಆಗಿಲ್ಲ
ಹೆಂಗ
ಪಡ್ಡ ಕೊಟ್ಬಿಟ್ಟನೆ ರಾಸ್ಕಲ್, ಗೊತ್ತಾಗಲ್ಲ ಇಡಿಯಟ್.
ಯಾಕೆ ಪಾಠ
ಗೊತ್ತದ ಹುಡುಗಿ ಇಂಥ ಬೀಗ್ರದಾರ ಹದಿನಾರು ನೂರು ಕೋಟಿ ಆಸ್ತಿ ಐತಿ, ಆ ಒಬ್ಬಳೇ ಮಗಳು ಮದುವೆ ಆಗಿ ಮದುವೆ ಆಗಿ ಆಸ್ತಿ ಮಾಡಿ ನೋಡ್ಕೊಳಕಲ್ಲಿ ಅದಕ್ಕೂ ಇದಕ್ಕೂ ಸೇರ್ಸ್ಕೊಂಡು ಹದಿನಾರು ಮೂರು ಏಟಾತ, ಹದಿನಾರು ಮೂರು ಹತ್ತೊಂಬತ್ತಕ್ಕೈತಿ, ಇನ್ನೊಂದು ಸೇರ್ಸ್ಕೊಂಡು ಇಪ್ಪತ್ತು ಮಾಡಿಬಿಡೋಣ, ಇನ್ನೂರು ಕೋ ಎರಡು ಸಾವಿರ ಕೋಟಿ ನಿಂದೆಲ್ಲಿ ಇಟ್ಕೊಂತಿ?
ಹ್ಞೂ ಸುಮ್ ಬಡ್ಕೊಂಡು ಹೋಗೋದು ಕೇಸಂದ್ರೆ. ನಂದು ನಂದೆಲ್ಲಾಯ್ತು
ಅದಾಗ ಒಂದಿಟ್ಟು ಕಮಿಷನ್ ಕೊಡ್ತಾವ ತಗ, ತಗೊಂಡು ಒಂದಿಟ್ಟು ಕಮಿಷನ್ ತಗೊಂತಗ ನೀನು ಮದುವೆ ಪದುವೆ ಉಳಿದ್ ನಿಮ್ಮ ಮನೆಗೆ ಒಯ್ಯಿ.
ನೋಡ ಎಂತ ನೀ ಸುಮ್ಮನೆ ಮಾಪ ನೋಡಿ ಯಾಕೆ ನೀಚದ ನೋಡವ.
ಮದುವೆ ಪನೆ ಊಟ ಉಳಿತದಲ್ಲ, ಮದುವೆ ಅದ್ದೂರಿಯಾಗಿ ಮಾಡಿಸ್ತಾನ, ಊಟ ಉಳಿತದ, ಅದು ನಿಮ್ಮ ಮನೆಗೆ ಒಯ್ಯಿ.
ಹ್ಞೂ ನೀ ಮುಸ್ರಿ ತೊಳೆ ಅಲ್ಲಿ ಕೂತು
ತಮ್ಮ ಏ ಅದಕ್ಕೆ ಆಡ್ ತಪ್ಪ
ಯಾರಿಗೆ ಯಾರು ನಮ್ಮ ಅಪ್ಪ ಮುಸುತ್ಬೇಕು
ಮತ್ತೆ ನನಗೆ ಮುಸ್ರಿ ಬೈಯತ್ತ ನೋಡು.
ಏ ಸುಮಾರೇ ಮರೆ ಕಣ್ಣೆ ನೋಡಕ ಅವ್ನು ಕರ್ಕೊಂಬಂದನ ಕಕ್ಕನ್ನ, ಅವನು ಓಡಿಸ್ಬೇಡ ನೀನು, ಏನಕ್ಕೆ ಕಕ್ಕನೂ ಬೇಡ, ನಾನು ಬೇಡ, ಇವರು ಬೇಡ, ಏನಿದೆ
ಕಾಕ
ಕಕ್ಕಲ್ಲ ಕಾಕ ಕಕ್ಕ ಏ ಕಾಕ ರೀ
ಕಕ್ಕ ಏನ್ರಿ ಅವ
ಕಾಕ ಸುಮ್ರೆ ಆಯ್.
ಕಾಕ ಚಿಕ್ಕಪ್ಪ.
ನೋಡ್ರಿ. ಇವ್ರೆ ಮನೆಗ ಹಿಂಗೆ ಮಾಡ್ಬೇಡಿ, ಮನಸ್ಸು ಶುದ್ಧ.
ನನ್ನ ಮನಸ್ಸು ನನ್ನ ಮನಸ್ಸು
ಮನೆಗಲ್ರಿ, ನಮ್ಮ ಮನಿಗ್ ಬಂದು ಹಂಗೆ ಮಾಡಾಕತ್ತನ್ರಿ.
ಏ ಹಾರ್ಟ್
ನನ್ನ ಮನಸ್ಸು ಶುದ್ಧ ಐತಿತ್ತು ನೋ.
ಮನಸ್ಸೊಂದು ಏನೇನ್ ತೋರ್ಸಕತ್ತಲ್ರಿ ಅಪ್ಪ.
ನೋಡ್ರಿ, ಅವನಿಗೆ ಹಾರ್ಟ ಇಲ್ಲ ನೋಡ್ರಿ ಸೊಕರೆ, ಇದು ಒಟ್ಟು ಹುಚ್ಚ ಐತಿ.
ಯಾರು ಹುಚ್ಚ ನೀ ಹುಚ್ಚ, ನೀ ಹುಚ್ಚ.
ನೀನು ನೀನು ಹುಚ್ಚ, ಒಂದು ಸ್ವಲ್ಪ ಹುಚ್ಚ ಹೆಂಗಲ್ಲ ಹುಚ್ಚ ನಂಗೆ ಮಾಡೋದು ಆಗ್ಲಿಂದ ನೋಡ್ತಾನೆ. ನನಗೆ ನನಗೊಂದು ಪೇಷನ್ಸ್ ಐತಿ.
ಹ್ಮ್
ಯಾವ ನೀನು?
ಇಬ್ರು ಹುಚ್ಚರ ಇದಾರಳ, ಇಬ್ರು ಹುಚ್ಚ.
ಏ ಸುಮ್ಕದ ನೀನು, ನೀನು ಹಿಂಗೆ ಮಾಡಿ ನಿನಗೆ ಆಸ್ತಿ ಕೊಟ್ಟು ಬೇರೆ ಹಾಕಿದ್ದೀನಿ, ನೀನು ಬಂದಿದ್ದೀ ಸುಮ್ ಚಂದಾಗಿದ್ದ ಹೋಗೋ.
ಬಂದಿ
ನಾನು ಆ ಹುಡುಗಿನ ನೋಡು, ಹುಡುಗಿನ ಮಾಡ್ಕೊಂತಾನೆ,
ಆ ನೀ ಮಾಡ್ಕೋತೆ, ನಾ ಕೊಡುದಿಲ್ಲ.
ಏ ನಿನಗೇನು ಬುದ್ಧಿಗಿದ್ದ ಐತಿಲ್ಲ ಮರ ಈ ವಯಸ್ಸಿನ ಲಗ್ನ ನಿನಗ?
ಹುಚ್ಚ ಹೇಳಿದಿಲ್ಲ ನಾ ಹುಚ್ಚ
ಹುಡುಗಿನ ನನ್ನ ಮನೆಗೆ ಸೊಸಿಯಾಗಿ ಮಾಡ್ಕೊಂತಾನೆ.
ಹಂಗೆ ಹೇಳು.
ಹಂಗ ಹೇಳ್ರಿ ಮತ್ತ,
ಹಂಗೆ ಹೇಳ ಚಂದಾಗ.
ಅಲ್ಲೋ, ಇಂಥ ಹುಚ್ಚರಿಗೆ ಹೆಂಗ್ ಕೊಡ್ತಿ ನಿಮ್ ತಂಗಿನ?
ಏ ನೀ ಹುಡುಗಿನ ಮುತ್ತಗೈತಿ, ಹುಡುಗಿ ಮುತ್ತು ಅಡಿಗೆ ಕಡೆ
ಕೊಡುದಿಲ್ಲ.
ಅಡಿಬೇಡ.
ಬೆನ್ನತ್ತದಲ್ಲೋ ಹೆಣ್ಣು ಮಾಡ್ತು ಹೆಣ್ಣು ಮಾಡ್ತೋ ರಾಸ್ಕಾಲ್ ಏಡಿಯಾಡ್ ಒಳಗದ ಮಾನ ಮರ್ಯಾದೆ ಏನ್ರ ಐತೆ ನೀನು?
ಅಲ್ಲ, ಆ ದೊಡ್ಡ ಮಗ ಕೈ ಮಾಡು.
ನಮ್ಮ ಎಂತದ ರಾಜ್ ಬಹದ್ದೂರ್ ವಂಶ, ಕತ್ತಿ ಹಿಡಿದು ಕೈಯುವ ಶಿವ
ಯಾವ
ಮತ್ತೇನು ಹೊಡೆದಿಲ್ಲ ಕೈಲಿ.
ಕತ್ತಿ ಮೇಯ್ತಿದ್ರಿ,
ತೊಳ್ಕೊತಾರ್ರಿ, ಅದ್ರಲ್ಲೇನು ತೊಳ್ಕೊತಾರ್ರಿ,
ಕತ್ತಿ ಕತ್ತಿ ಹಿಡಿದು ಯುದ್ಧ ಮಾಡಿದಂತ ವಂಶ ನಮ್ಮದ.
ಯಾಕೆ ಕತ್ತಿ?
ಆ ಕಡೆ ಕುಡಿ, ಇದು
ಕತ್ತಿ ಮೇಯ್ಸ್ತಿದ್ರಿ,
ಅಲ್ಲ, ಎಂತ ಕತ್ತಿ?
ಕಡೆ ಕುಡಿ.
ಕತ್ತಿ ಮೇಯ್ಸ್ತಿದ್ರೇನ್ರಿ?
ಕತ್ತಿ ಅಲ್ರಿ, ಕತ್ತಿ ಕತ್ತಿ ತಲವಾರ.
ಹಾಂ, ತಲವಾರ್ ಅಂದ್ರೆ
ಅದಕ್ಕೆಲ್ಲ ತೊಳ್ಕೊತಾರ್ರಿ.
ಕತ್ತಿಯನ್ನು ಹುಡುಗಿಲ್ಲ ನೀವು ತೊಳ್ಕೊಳಕ್ಕೆಲ್ಲ ಹೋಗ್ತೀರಿ.
ಅಲ್ಲ, ಮಂದಿ ಮುಂದೆ ಮಗ ಹೊಡಿತಿ, ಬುದ್ಧಿ ಐತಿ ಇಲ್ಲ ನನಗೆ?
ಇಂಥ ನನ್ನ ಮನೆತನಕ ನೀವು ಹೆಣ್ಣು ಕೊಡ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು.
ಏ ನಾವು ಪುಣ್ಯ ಬೇಡ ಹೇಳ್ರಿ ನಮಗೆ, ಪಾಪನೇ ಅಲ್ಲಿ ಕೊಡುದಿಲ್ಲ, ಕೊಡುದಿಲ್ಲಪ್ಪ.
ಈಗ ಹೆಣ್ಣು ಕೊಡ್ತೀರಾ ಇಲ್ಲ ನೀವು? ಕೊಡುದಿಲ್ಲ ಅನ್ನತ್ತಾರ ನೋಡ್ರಿ.
ಏ ಬಿಡ್ರಿ, ಇಂಥ ಹುಚ್ಚು ಫ್ಯಾಮಿಲಿ ಯಾವ ಕೊಡ್ತಾನೆ?
ಎದ್ದಳಿ
ಇಲ್ಲ, ಚಲೋ ಅದನ್ರಿ ಅವ. ಅವ್ರ
ಎದ್ದಳಿ.
ಏನು ಚಲೋ ಅದಾನ?
ಅವ್ರ ಅಪ್ಪ ಇರ್ತಾನಂತೆ, ಅವ್ರ ಅಪ್ಪ ಸತ್ತಿನಪ್ಪ ಅಂದ್ರೆ
ಏ ಬೇಡ
ಏ
ಮುಗ್ದೈತ ಅವ್ನು ದೊಡ್ಡ.
ನೀ.
ನಿಮ್ಮ ನಿಮ್ಮ ತಂಗಿ ಯಾರು ಮಾಡ್ಕೊಂತಾರ ನೋಡ್ಕೊಂತಾನಿ.
ಏ ಆಯ್ತು ನೋಡ್ರಿ, ರಗಡ ಮುಂದೆ ಕೊಡ್ತೀವ್ರಿ. ಅಲ್ರಿ, ನಿಮ್ಮ ನಂಬಿಕೆ ಬರೋಲ್ಲ ನಿಮ್ಮ ನೋಡೋಣ.
ಏ ಚಲೋ ಅದನ್ರಿ ಹುಡುಗ ಹಂಗೆ.
ಏ ಹಂದಿ ನಾಯಿ ಅವ್ನು ದನಗಳು ಕಚ್ಚಾಡ್ದ ಕಚ್ಚಾಡ್ತೀರಿ ನೀವು.
ಏ
ಸ್ವಂತ ಅಂತಂಬ್ರಿ ಏನ್ರಿ ಇಬ್ರು ನೀವು ಇವ್ರಿ?
ಯಾರ ಸ್ವಂತ ರೀ?
ಹೋಲಿಕೆನೇ ಇಲ್ಲಲ್ರಿ, ಅವ್ರು ಕರಗದಾರ, ನೀವು ಬೆಳಗದ್ರಿ.
ಏ ನಮ್ಮ
ಏನಿಲ್ರಿ. ನಾನು
ಅಲ್ರಿ, ಇವ್ರು ಹುಟ್ಟ
ಅಪ್ಪನ ಎರಡನೇ ಹೆಂಡತಿ ಮಗ ರೀ.
ಓ ಹಿಂಗಾಗ್ಯದೇನ್ರಿ? ಹಾಂ ಹಾಂ, ಅದಕ್ಕೆ ನಾಯಿ ಹಂದಿ ಗತೆ ಕಚ್ಚಾಡಕತ್ತೀರಿ
ನಾ ಮೊದಲೇ
ಇವ್ರು ಆರನೇ ಹೆಂಡತಿ ಮಗ ರೀ.
ನೀವು. ಓಕೆ ಓಕೆ ಓಕೆ, ಹೌದು.
ಸೀದಾ ಮಾತಾಡು, ನೀ ಏನ ನಾಯಿ ಅಂದಿ ಅಂತಿಲ್ಲ.
ನಾ ಹೇಳಿ ಕೇಳ್ರಿ, ಏ ಕೇಳ್ರಿ, ನಮ್ಮವ್ವ ಕೆಂಪುತ್ತು, ನನ್ನ ಅವು ನೋತಾನೆ.
ಹಾಂ, ನೀವು ಮಾಡೋದು ಹೇಳಾಕತ್ತೇನ್ರಿ ಅಪ್ಪ. ಹಾಂ ಹಾಂ,
ಅಪ್ಪ ಕಪ್ಪುತ್ತು, ಅವನ ಅಪ್ಪನ
ಹೋತ್ರಿ ಹೋಂತು
ಅಪ್ಪ ಕಪ್ಪುತ್ತು,
ಹೋಲಿಕ್ ಹೋಲಿಕ್ ರೀ.
ಹೋಲಿಕ್ಕೆ ಹೋಲಿಕ್ಕೆ ನಾ ಅಪ್ಪನ
ಹೋಲಿಕೆ ಅಂದ್ರೆ
ಅವ ಅಪ್ಪನ ಹೊತ್ತಾನ, ನಾನು
ಹೋಗ್ತೀನಿ.
ಹಾಂ ಹಾಂ ಹಾಂ,
ಅವನು ಹೊತ್ತಾನೆ. ಅವು ಗೊತ್ತಾತ್ರಿ?
ನಾ
ಹಾಂ,
ನಮ್ಮ ನಮ್ಮ ಅವ್ವನ ಹೋಗ್ತಾನ, ನಮ್ಮ ಅವ್ವದು ಒಂದಿಟ್ಟು ಲಕ್ಷಣ ಅನ್ನೋದೇ ಇಲ್ಲ.
ನಾ ಇವ್ರು ಅವ್ನು ಓದ್ತೀನಿ ರೀ.
ಹೆಂಗದ ನೋಡು, ಒಂದಿಟ್ರ ಗುಣ.
ನಮ್ಮಪ್ಪನ ಗುಣ ಹೆಂಗಿತ್ತು? ಏ ಮಾತು ಮಾರಿಗೆ ತಿರ್ತೀನಿ ಮಾತಾಡ್ತೀಯಲ್ಲ ನನಗೆ ತಮ್ಮ.
ಓ ಮರ.
ಈಗ ಹೆಣ್ಣು ಕೊಡಲ್ರಿ ನೀವು.
ಕೊಡುದಿಲ್ಲ.
ಅಲ್ಲ, ಹುಡುಗಿ ಒಂದು ಮಾತು ಕೇಳಿ ನೋಡ್ರಿ ಏನಂತಾಳೆ.
ಹೇಳೋಕೆ ಹೇಳೋರ್ಗೆ ಹೊಲತ್ ಹೇಳ, ಬಾಯ್ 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 ಐತಿ ನಿನಗೆ.
ನಾನು ಈ ಹುಚ್ಚುನಾಗಲ್ಲ ಅಣ್ಣ.
ಆಯ್ತಲ್ಲ, ಮತ್ತೇನು
ಈಗ ನೋಡಮ್ಮ, ಚಂದ ಮಾತಾಡೋದು ಜರ, ಅವ್ನು ಕೂಡ ಮಾತಾಡು.
ಚಂದ ಮಾತಾಡು, ಮಾತಾಡಲ್ರಿ, ಯಾವಾಗ ಮಾತಾಡ
ಅಲ್ರಿ, ಒಂದ್ ಎರಡು ನಿಮಿಷ ಹುಡುಗ ಹುಡುಗಿ ಮಾತಾಡ.
ಸುಮ್ಮನೆ ಒಂದಿಷ್ಟು ಮಾತಾಡು.
ಅಲ್ರಿ, ವಲ್ಲ ಅಂದ ಮಾತಾಡೋದೇನು ಬತ್ತು?
ನೋಡ್ರಿ ಅಯ್ಯಮ್ಮ ಏನು ಮಾತಾಡ್ತಾಳ.
ಎರಡು ನಿಮಿಷ ಮಾತಾಡಿ, ಎರಡು ನಿಮಿಷ.
ಹ್ಞೂ ಮಾತಾಡ ಮಾತಾಡ,
ಏನು ಓದಿದಿ?
ನಾ ಎರಡು ನಿಮಿಷ ಸೈಡ್ ಕರ್ಕೊಂಡು ಮಾತಾಡ್ತೀನಿ.
ಏನು ಓದಿದಿ? ಏನಿಲ್ಲ. ಏ ಸೈಡ್ ಸುಮಾರು
ಬ್ಯಾಡ ಬೇಡ, ಇಲ್ಲೇ ಮಾತಾಡು.
ಏ
ಸುಮಾರ ನನ್ನ ಪ್ರಶ್ನೆ ಏನು ಓದಿಯಮ್ಮ ನೀನು?
ಎಲ್ಲಿ ಪಾಯಿಂಕಿಲ್ಲ ಪಾಯಿಂಕಿಲ್ಲ,
B com.
B com.
ಯಾರ್ರಿ, ಒಂದ್ ಎರಡು ನಿಮಿಷ ಹುಡುಗ ಹುಡುಗಿ ಮಾತಾಡ್ಲಿ ಒಂದ್ ಸ್ವಲ್ಪ.
ಒಂದು ಎರಡು ನಿಮಿಷ ಟೈಮ್ ಕೊಡ್ರಿ. ಎರಡು ನಿಮಿಷ ಹುಡುಗಿ ಜೊತೆ ಮಾತಾಡ್ತೀನಿ. ಮಾತಾಡಿದ ಏನು ಬೇಕಾದ್ರೆ ಡಿಸೈಡ್ ಮಾಡ್ತೀನಿ.
ನೋಡ್ರಿ, ಈಗ ನಾವು ಈ ಕಡೆ ಇರ್ತೇವೆ.
ಹಂಗೆ ಮಾಡ್ಬೇಡ್ರಿ, ಒಂದ್ ಎರಡು ನಿಮಿಷ ಮಾತಾಡ್ಲಿ.
ಎರಡು ನಿಮಿಷ ಮಾತಾಡಕ್ಕೆ ಕೊಡ್ರಿ ಹುಡುಗಿಗೆ.
ದೂರಿಂದ ಮಾತಾಡಿ ಏನೈತಿ?
ಎರಡು ನಿಮಿಷ ಇಬ್ಬರ ಇಲ್ಲೇ ಮಾತಾಡಲಿ.
ಸೈಡ್ ಮಾತಾಡ್ತೀನಿ ನೋಡಿ, ಸೈಡಾಗಿ ಮಾತಾಡ್ತೀನಿ, ಆ ಕಡೆ ಸೈಡ್ ಬರ್ರಿ.
ಬ್ಯಾಡ, ಇಲ್ಲೇ ನೀವು ಇಬ್ರು. ಎರಡು ನಿಮಿಷ, ಎರಡು ನಿಮಿಷ.
ಎರಡು ನಿಮಿಷ ನಾ ಅವ್ರ ಅವನ್ ಕೂಡ ಅಲ್ರಿ, ಆಕಿನ ಕೂಡ ಮಾತಾಡ್ಬೇಕ್ರಿ.
ಏ ಆಯಮ್ಮ ಕುಟಕ ಆಗ್ಲಿ.
ನೀ ಬಾ, ನೀ ಬಾ.
ನಾ ಒಂದು ವಿಷಯ ಹೇಳ್ಬೇಕಿತ್ತು ನಮ್ಮದು.
ಹೇಳಿ.
ನಮ್ಮ ಅಪ್ಪಗೆ ಸ್ವಲ್ಪ ಹುಚ್ಚೈತ್ರಿ.
ಹೌದಾ?
ಅದು ಸ್ವಲ್ಪ ಹುಚ್ಚದನ್ರಿ ನಮ್ಮಪ್ಪ, ಹಂಗಾಗಿ ಸ್ವಲ್ಪ ಹಂಗೆಲ್ಲ ಮಾತಾಡ್ತಾನೆ, ಟೆನ್ಷನ್ ತೊಗೊಬೇಡ್ರಿ.
ಮತ್ತೆ ನೀವು?
ನಾ ಹುಚ್ಚಿನ ಥರ ಕಾಣ್ತೀನಿ ರೀ. ಅಯ್ಯೋ ಒಂದು ಸತಿ ನೋಡ್ರಿ ನನ್ನ ಮ್ಯಾಗಿಂದ ಅಂತೇಳಿ
ನಿಮ್ಮ ಬಿಹೇವ್ ನಿಮ್ಮ ಬಿಹೇವಿಯರೇ ಏನೋ ಒಂಥರ ಇತ್ತು.
ನಿಮ್ಮ ನೋಡಿ ಸೈಕ್ ಆಗ್ಬಿಟ್ಟಾರ ನಾ. ಅದು ಇಷ್ಟ ಆದ್ರೆ ಅದಕ್ಕೆ ಹಂಗೆ ಹೇಳ್ತಾರೆ, ತಪ್ಪು ತಿಳ್ಕೊಬೇಡ್ರಿ. ಮೇಲ್ಗಡೆ ನೋಡಿ ಎಳಿಬೇಡ್ರಿ, ಒಳಗೆ ನೋಡ್ರಿ.
ಹ್ಞೂ.
ಈಗ ಮ್ಯಾಗ ನೋಡಿ ಎಳಿಬೇಡ್ರಿ, ಹಾಟ್ ನೋಡ್ರಿ.
ಏನಾಗಿಲ್ಲ, ತಪ್ಪು ತಿಳ್ಕೊಬೇಡ್ರಿ, ಓಕೆ ಅಂತ ಹೇಳ್ರಿ. ನೀವು ತುಂಬ ಇಷ್ಟ ಅದ್ರಿ. ಒಂದು ಒಂದು ನಿಮಿಷ ಒಂದು ರೂಮ್ನಾಗ ಬರ್ರಿ, ಒಂದು ಸೆಕೆಂಡ್ ಬರ್ರಿ.
ಇದೇ ಇದೇ ಆಗಲ್ಲ ನನಗೆ ಇದೇ.
ಇಲ್ರಿ, ಒಂದು ಸೆಕೆಂಡ್ ಬರ್ರಿ ನೀವು ರೂಮ್ದಾಗ. ನಾ ಇಷ್ಟ ಆಗ್ಲಿಕ್ಕಂದ್ರೆ ನೋಡ್ರಿ ನಾನೇ ಬೇಕಂತೀರಿ. ಒಂದು ಒಂದು ಸೆಕೆಂಡ್ ಬರ್ರಿ.
ಸ್ವಲ್ಪ ಹುಚ್ಚದನ
ಸ್ವಲ್ಪ ಲೋ ಮರ, ಪೂರ್ತಿ ಹುಚ್ಚದ ನಿನ್ನ ಮಗ.
ನೋಡ್ರಿ, ಎಲ್ಲ ಸರಿ. ಈಗ ಮದುವೆ ಮಾಡಿದ್ರೆ ಅದು ಅಷ್ಟು ಸರಿ ಆಕತಿ. ಮದುವೆ ಮಾಡಿರ
ಅಲ್ಲ, ಮದುವೆ ಮಾಡಿ ಸರಿ ಹೋಗ್ತಾನ, ಆಟೋದ ಮೆಂಟಲ್ ಹಾಸ್ಪಿಟ್ಲ್ ಕಳ್ಸ್ರಿ ಸರಿ ಹೋಕನ.
ಏ ಮೆಂಟಲ್ ಹಾಸ್ಪಿಟಲ್ ಪ್ರಶ್ನೆ ಅಲ್ರಿ, ಮದುವೆ ಆಗ್ಲಿಲ್ಲದಕ್ಕನ ಹಂಗಾಗ್ಯಾನವ.
ಹಾ ಮತ್ತೆ ಮದುವೆ ಆದ್ರೆ ಹೆಂಗೆ ಸರಿ ಹಾಕನ?
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನ ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಹಾ ಏನು ಮಾಡೋದು ಅಂತದು?
ನಾ ಹೇಳಿಲ್ಲ, ನಮ್ಮ ಹುಡುಗ ಪಕ್ಕ ಕಿಲಾಡಿ ಅವ. ಏನ ನೋಡಿ
ಇಷ್ಟ ಆದ್ನಾ?
ಕೇಳ್ರಿ ಹುಡುಗಿನ,
ಹ್ಞೂ ಅಣ್ಣ.
ಏನು ಏನು ಮಾಡ್ದೆ ಒಳಗೆ ಕರ್ಕೊಂಡು ಹೋಗಿ?
ಏನದ ನಮ್ದ ರಾಜ ಬಹದ್ದೂರ್ ವಂಶ ನನ್ನ ಮಗ ಅಂದ್ರೆ ಏನಂತ ಹೇಳಿದಿರಿ?
ಓಸೋಳು ಮಕ್ಕಳು. ಹ್ಞೂ
ಏನ ಆ ಏನ ಅಂದ್ರಲ್ಲ, ಅಲ್ಲ ಏನ ಏನ ಅಂದ ಅಂದಂಗಾತ.
ಏನಿಲ್ರಿ, ಚಲೋ ಐತಿ, ಚಲೋ ಅಂದೆ. ಅದೇ ಚಲೋ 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 ರಾಜರು ವಂಶ.
ಹಾ ಹಾ ಅದು ಬರ್ಬೇಕ, ಅದು ಬರ್ಬೇಕ. ನನ್ನ ಮಗ
ಮೀಸಿನೇ ಇಲ್ಲಲ್ರಿ, ಹಿಂಗೆ ಮಾಡ್ತಿರಲ್ಲ.
ವೀರ ವೀರ ಧೀರ.
ಅಣ್ಣ, ನಂಗೆ ಅವ್ನು ಬೇಕೇ ಬೇಕು.
ಅಂಥದ್ದೇನು ಮಾಡ್ದೆ ಒಳಗೆ ಕರ್ಕೊಂಡು ಹೋಗಿ?
ಈಗ ನೋಡ್ರಿ, ಕನ್ಯಾ ಒಪ್ಪಿಗೆ ಆತು, ಕನ್ಯಾಗ ಹುಡುಗ ಒಪ್ಪಿಗೆ ಆಗ್ಯಾನ, ಅವರೆಲ್ಲ ಇದಾತು.
ಹಾಂ ಹ್ಯಾಂಗೆ ಒಪ್ಪಿಗೆ ಐತಿ ಆಕಿಗೆ? ಅವ್ನು ಅವ್ನು ಒಲ್ಲಂದಾಕಿ ಹ್ಯಾಂಗೆ ಒಪ್?
ಏನಾರ ಮಾಡಿದ್ರೆ ಅಂತದು.
ನಾನು ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀನಿ ಅಪ್ರಿ, ಯೋಚನೆ ಮಾಡಿ ಹೇಳ್ತೀನಿ ಅಪ್ರಿ.
ಹಾಂ ಬೇಕಾ? ಯೋಚನೆ ಮಾಡೋದೇನು, ಬಾ ಕೊಡ್ರಿ ಬಾ ಕೊಡು.
ಅಲ್ಲ ಅಲ್ಲ,
ನನ್ನ ಸೊಸಿ, ನನ್ನ ಸೊಸಿ
ಆಯ್ತಾ, ನಿಮ್ಮ ಹುಡುಗಿನ ಬಂದು ಕೂತಾರ.
ಏಯ್ ಮಾತಾಡ್ರ ಬಾರ
ಮಾತಾಡೋದು ನನ್ನ ಕೂಡ ಮಾತಾಡ್ರಿ. ನೋಡ್ರಿ, ಮಾತಾಡೋದು ನನ್ನ ಕೂಡ ಮಾತಾಡ
ಏ ಏನು ಮಾತಾಡ್ತೀರಿ? ಮಾತಾಡೋದು ಗೀತಾಡೋದು ಏನಿಲ್ರಿ ಈಗ ಮುಗ್ದದ ತೋ ತೋ ಇಲ್ಲಿ
ನೋಡ್ರಿ ಬಿಗ್ರೆ.
ಬಿಗ್ರಿ ಹಾಕೋದ್ರಾಗತ್ತೆ ಏನು ನಾವು ಒಪ್ಪಂದಿಲ್ಲ.
ಏ ಹಾಕೊಡ್ದ ಮಾತಾಡ್ರಿ.
ತೋ ಅಪ್ಪ, ನಿಮ್ಮ ಅಪ್ಪನ ಒಳಗಪ್ಪ,
ಏ ತೆಗ್ಯಾ ಏ ಬರೀ ಇದು ಮಾ ಬರೀ ಹಿಂಗೆ ಮಾಡಿ ಮಾಡಿ ಮಾಡಿ.
ಅವನವನ ಹ್ಯಾಂಗಾರ ಬೆಳೆಸಿರಿ?
ನಿಮ್ಮ ಅಪ್ಪನ ಒಳಗಪ್ಪ, ನಿಮ್ಮ ಅಪ್ಪ.
ಏ ಏ ತಂಗಿ, ಓ ಏಯ್ ಓ ನೀವು ಹಂಗೆ ಮಾಡ್ತಿರಲ್ರಿ.
ಈಗ
ಏ ಒಂದ್ ಐದು ನಿಮಿಷ ಹೇಳಿ ಮಾತು.
ಅಲ್ಲ ಬಿಡಿಸ್ರಿ, ಹೇಳ್ರಿ.
ಬರೀ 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 ಇದ ಮಾಡ್ತೀಯ, ಬರೀ ಬರೀ ಇದ ಮಾಡ್ತೀಯ ನೀನು. ಹಾ ರೀ, ಇನ್ನೊಂದು ವರ್ಷಕ್ಕೆ ಮೊಮ್ಮಗನ್ ಕಾಣ್ತಾನೆ, ನೀ ಅಳಿಯಂಗ್ ಕಾಣ್ತಿ.
ಓ ನಾ ಹೇಳ್ತೀನಿ ಕೇಳ್ರಿ,
ಸುಮ್ ಕುಂದ್ರ ಲಾಲ್ ಬಾ.
ಈ ಸದ್ಯ ಮಾಡಂಗ್ ಕಾಣತ್ತಾರ, ನಾ ಮದ್ವಿ ಇಲ್ಲ ಮುಂದಿಲ್ಲ.
ಏ ಸುಮ್ ಹೊಡಿ ಹೊಡಿ. ಯಾವ ಕ್ಷೇತ್ರ ಹುಟ್ಟಿಲಿ ಹುಡುಗಿನ ಹುಟ್ಟಾಳ ಮರ್ಯಾದೆ ಉಳ್ದತಿ ಒದಿಲ್ಲ ಅವನ್ನ.
ನಿನಗೆ ನಿನಗೆ ಗೊತ್ತ, ನೀ ಹೊಡೆದವ
ಏನಿದು?
ಗೊತ್ತ ತಿಳಿಯಲ್ಲ ನಿನಗೆ? ಕೊಡು ಒಂದು ಹಾಕ್ ಹಾಕ್ ಹಾಕೋದಕ್ಕೆ ಅಲ್ಲೋ.
ಏ ಬಿಡಪ್ಪ, ಏ ನನ್ನ ಸೊಸಿಗೆ ಹಂಗೆ ಮಾಡ್ಬೇಡ.
ಏ ಇಲ್ಲರೇ, ಸೊಸೆ ಹಾಕಿ ತಮ್ಮ ತಂಗಿ ಅದಾಳಕಿ.
ನಾ ನಾನು ಸೊಸಿ, ನನ್ನ ಸೊಸಿ, ನನ್ನ ಮಗಳ ಹೇಳ್ತಕ್ಕೆ ನಿಂದ you have no right.
ನೀನು ಸೊಸೆ ಹಾಕಿ ತಮ್ಮ ನನ್ನ ತಂಗಿ ಅದಾಳಕಿ. ಇನ್ನ ಮದ್ವೆ ಆಗಿಲ್ಲ ಕುಂದ್ರ ಮರೆ.
ಏನ್ರಿ ಏ ಕುಂದ್ರಲೇ, ಇದು ಯಾವ ಆ ನಕ್ಷತ್ರ ಹುಟ್ಟೈತಿಲ್ಲ ಇದು?